ಹಿಂದಿ ಹೇರಿಕೆ ವಿರುದ್ಧ ಸಿಡಿದೆದ್ದ ಕರವೇ;ಅಶೋಕ್ ಹಾರಿವಾಳ ನೇತೃತ್ವದಲ್ಲಿ ಪ್ರತಿಭಟನೆ. ವಿಜಯಪುರ ಜಿಲ್ಲೆಯ ಬಸವನಗುಡಿ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಸೆಪ್ಟೆಂಬರ್ ಹದಿನಾಲ್ಕರಂದು ಕೇಂದ್ರ ಸರ್ಕಾರ ಹಿಂದಿ ದಿನಾಚರಣೆ ಮಾಡುವುದನ್ನು ಖಂಡಿಸಿ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಶ್ರೀ ಅಶೋಕ್ ಹಾರಿವಾಳ ಮಾತನಾಡಿ, ಕೇಂದ್ರ ಸರ್ಕಾರ ಹಿಂದಿ ದಿವಸ ಆಚರಣೆ ಮಾಡುವುದು ಸರಿಯಲ್ಲ. ಭಾರತ ಎಂದರೆ ಅನೇಕ ಭಾಷೆಗಳು, ಸಂಸ್ಕೃತಿ, ಆಚಾರ ವಿಚಾರ, ಹಿನ್ನೆಲೆ ಒಳಗೊಂಡಿದ್ದು ಹಿಂದಿ ಭಾಷಿಕರ ದೇಶವಲ್ಲ. ಕನ್ನಡಿಗರ ಮೇಲೆ ತಮಿಳು, ಮಲಯಾಳಿಗಳು, ತೆಲುಗು ಭಾಷಿಕರ ಮೇಲೆ ಉತ್ತರ ಭಾರತದ ಕೆಲ ರಾಜ್ಯಗಳಲ್ಲಿ ಮಾತನಾಡುವ ಹಿಂದಿ ಭಾಷೆಯನ್ನು ಬಲವಂತವಾಗಿ ನಮ್ಮ ಮೇಲೆ ಹೇರಿಕೆ ಮಾಡುವ ಮೂಲಕ ದಬ್ಬಾಳಿಕೆ ಮಾಡುವುದನ್ನು ಸಹಿಸುವುದಿಲ್ಲ ಎಂದು ಕಿಡಿಕಾರಿದರು.
ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಈ ಸಂದರ್ಭದಲ್ಲಿ ಅನೇಕ ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ ಅಧಿಕೃತ ಇಲ್ಲದ ಹಿಂದಿ ಭಾಷೆಯನ್ನ ಹೇರಿಕೆ ಮಾಡುತ್ತಿರುವ ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ ಎ ನಾರಾಯಣಗೌಡರಿಗೆ
ಬೇಕೇ ಬೇಕು, ಬೇಕೇ ಬೇಕು. ಹಿಂದಿ ದಿವಸ ಆಚರಣೆ ಮಾಡಿರ್ತಕ್ಕಂಥ ಭ್ರಷ್ಟ ರಾಜಕಾರಣಿಗಳಿಗೆ, ಹಿಂದಿ ದಿವಸ ಆಚರಣೆ ಮಾಡಿರ್ತಕ್ಕಂಥ ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ
ಬಿಡುವುದಿಲ್ಲ, ಬಿಡುವುದಿಲ್ಲ, ಹಿಂದಿ ಆಚರಣೆ ಮಾಡಲು ಬಿಡುವುದಿಲ್ಲ. ಬಿಡುವುದಿಲ್ಲ, ಬಿಡುವುದಿಲ್ಲ,
ಹಿಂದಿ ಆಚರಣೆಗೆ ಬಿಡುವುದಿಲ್ಲ,
ಬಿಡುವುದಿಲ್ಲ, ಬಿಡುವುದಿಲ್ಲ,
ಹಿಂದಿ ಆಚರಣೆ ಮಾಡೋದಕ್ಕೆ ಬಿಡೋದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ. ವೇದಿಕೆ ಎಲ್ಲ ಕಾರ್ಯಕರ್ತರು ಇವತ್ತಿನ ದಿನ ಹೋರಾಟದ ಉದ್ದೇಶ ಏನಪ್ಪಾ ಅಂದ್ರ, ಸೆಪ್ಟೆಂಬರ್ ಹದಿನಾಲ್ಕರಂದು ಹದಿನಾಲ್ಕನೇ ತಾರೀಕು ಪ್ರತಿ ವರ್ಷ ಕೂಡ ಏನ ನಮ್ಮ ಹಿಂದಿ ಸಪ್ತಾಹ ಅನ್ನುವಂತ ಒಂದು ಕೇಂದ್ರ ಸರ್ಕಾರ ಹಿಂದಿ ಯಾವುದೇ ಭಾಷೆಗೆ, ಹಿಂದಿ ಸುಮಾರು ಇಪ್ಪತ್ತೆರಡು ಭಾಷೆಗಳಿವೆ. ಇಪ್ಪತ್ತೆರಡು ಭಾಷೆಯಲ್ಲಿ ಹಿಂದಿ ಭಾಷೆ ರಾಷ್ಟ್ರೀಯ ಭಾಷೆ ಅಂತಲ್ಲ, ಇದೊಂದು ಯಾವುದೇ ಒಂದು ಸುಮ್ಮ ಒಂದು ಇಪ್ಪತ್ತೆರಡು ಭಾಷೆಯಲ್ಲಿ ಇದು ಒಂದು ಭಾಷೆ. ಇದರಲ್ಲಿ ಏನು ವಿಶೇಷತೆ ಏನು ಇಲ್ಲ, ಹಿಂದಿ ಭಾಷೆಯಲ್ಲಿ ವಿಶೇಷತೆ ಏನಿಲ್ಲ. ಸುಮ್ ಸುಮ್ಕೆ ಕೇಂದ್ರ ಸರ್ಕಾರದವರು ತಮಗೆ ಕನ್ನಡ ಮಾತನಾಡಲು ಬರ ಬರದಿದ್ದ ಕಾರಣಕ್ಕಾಗಿ ಈ ಹಿಂದಿ ಸಪ್ತಾಹ ಮತ್ತು ಹಿಂದಿ ದಿವಸ ಅಂತೇಳಿ ಏನ್ ಇದನ್ನ ಮಾಡ್ಯಾರ. ಅದಕ್ಕೆ ನಮ್ಮ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರು ರಾಜ್ಯಾದ್ಯಂತ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರ ಹಿಂದಿ ಅಧಿಕೃತವಾದಂತ, ಸಂವಿಧಾನದಲ್ಲಿ ಅಧಿಕೃತವಾದಂತ ಹಿಂದಿ ಭಾಷೆ ರಾಷ್ಟ್ರ ಭಾಷೆ ಅಲ್ಲ ಮತ್ತು ಸರ್ಕಾರದ ಯಾವುದೇ ಸರ್ಕಾರದಿಂದ ಕೂಡ ಹಿಂದಿ ಭಾಷೆಯನ್ನ ಸಪ್ತಾಹ ಮಾಡಿ ಅಂತ ಹೇಳ್ಕಿಸಿಂದ ಯಾವುದೇ ರೀತಿಯ ಆದೇಶವಿಲ್ಲ. ಈ ಕೇಂದ್ರ ಸರ್ಕಾರದ ಸಂಸದರು, ಸಚಿವರು, ಪ್ರಧಾನಿಗಳು ಇವರು ಕುಮ್ಮಕ್ಕಿನಿಂದ ಇದು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಇದನ್ನ ಹಿಂದಿ ಹೇರಿಕೆಯನ್ನ ಮಾಡುತ್ತಿರುವುದನ್ನು ಇವತ್ತು ಖಂಡಿಸಿ KarnatakaRakshanaVeedhike ಕಪ್ಪು ಬಾವುಟ ಪ್ರದರ್ಶನ ಮಾಡಿ ನಿಮ್ಗೆ ಎಚ್ಚರಿಕೆ. ನಮ್ಮ ದುಡ್ಡು, ನಮ್ಮ ತೆರಿಗೆ ಹಣದಲ್ಲಿ ನಮ್ಮ ತೆರಿಗೆ ಹಣದಲ್ಲಿ ಅವ್ಯಾವ ರಾಜ್ಯಗಳಿದಾವು, ಇಪ್ಪತ್ತೆರಡು ಭಾಷೆಗಳದು, ತಮಿಳದು, ತೆಲುಗು ಅದಾವು, ಮಲಯಾಳಂ ಅದಾವು, ಅವ್ರವ್ರ ರಾಜ್ಯದ ಒಂದೊಂದು ಭಾಷೆಗಳದಾವು. ಅವ್ರ ಎಲ್ಲರಿಗೆ ಧಕ್ಕೆ ತರುವಂತ ಕೆಲಸ ಕೇಂದ್ರ ಸರ್ಕಾರ ಯಾವುದೇ ಅಧಿಕೃತ ಹಿಂದಿ ರಾಷ್ಟ್ರ ಭಾಷೆ ಅಂತ ಕೇಸಿಂದ ಸಂವಿಧಾನದಲ್ಲಿ ಇಲ್ಲ ಮತ್ತು ಸಂವಿಧಾನದಲ್ಲಿ ಇಲ್ಲ ಮತ್ತು ಯಾವುದೇ ಸರ್ಕಾರ ಕೂಡ ಆದೇಶ ಇಲ್ಲದೆ ಇದು ಪದೇ ಪದೇ ಕರ್ನಾಟಕದ ಮೇಲೆ ನೀವು ಏನಾದರೂ ನೀವು ಆಚರಣೆ ಮಾಡುದಿತ್ತಂದ್ರ ಎಲ್ಲ ಭಾಷೆಗೂ ಎಲ್ಲ ಭಾಷೆಗೂ ಪ್ರಾಮುಖ್ಯತೆ ಆದ ರಾಜ್ಯದಲ್ಲಿ ಕೊಡಬೇಕೆಂದು ನಂದು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸುತ್ತೇನೆ. ಯಾಕಪ್ಪ ಅಂದ್ರ ಅವ್ರದೇ ಆದಂತ ಅವ್ರದೇ ರಾಜ್ಯದಲ್ಲಿ ಅವ್ರದೇ ಒಂದು ಕನ್ನಡ ಮಾತೃಭಾಷೆ ಇರ್ತದ, ಅದೇ ಭಾಷೆ ಕೊಡಬೇಕು. ಸುಮಾರು ಇಪ್ಪತ್ತೆರಡು ಭಾಷೆಗಳು ಬಿಟ್ಟು ಈ ಹಿಂದಿ ಭಾಷೆಯಲ್ಲಿ ಬರೇ ಒಂದು ಉತ್ತರ ಕರ್ನಾಟಕದ ಒಂದು ತುಕುಡಿ ಹಿಂದಿ ಭಾಷೆಯನ್ನ ಮಾತೃ ಭಾಷೆ ಆಗಕ್ ಸಾಧ್ಯ ಇಲ್ಲ, ಅದು ಆಗಿಲ್ಲ. ಯಾವುದೇ ಸಂವಿಧಾನ ಆಗ್ಬೇಕಾಗಿದ್ರೆ ಮೊದಲೇ ಆಗಿತ್ತು. ಅದಕ್ಕೆ ಇದನ್ನ ಹಿಂದಿ ಹೇರಿಕೆ ಮಾಡ್ತಿರುವಂತ ಕೇಂದ್ರ ಸರ್ಕಾರಕ್ಕ ಮತ್ತೊಮ್ಮೆ ಮಗದೊಮ್ಮೆ ಎಚ್ಚರಿಕೆ ಕೊಡ್ತೀನಿ. ಇಪ್ಪತ್ತೆರಡು ಭಾಷೆಗಳು ಕೂಡ ನೀವು ಆ ರೈತರ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.